ಸಿಲ್ಕ್ ಸಾರಿ ಅಂತಂದರೆ ಅದು ಸಿಲ್ಕೇನಾ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಆ, ನಾವು ಅವ್ರು ಹೇಳಿದಾರೆ ಅಂತ ನಾವು ಸಿಲ್ಕ್ ಅಂತ ಅನ್ಕೋತೀವಿ. ಬಟ್ ಅದು ಪ್ಯೂರ್ ಸಿಲ್ಕ್ ಅಂದರೆ ಪ್ಯೂರ್ ಇರುತ್ತಾ ಸಿಲ್ಕು, ಅಥವಾ ಎಷ್ಟು ಪರ್ಸೆಂಟ್ ಅದರಲ್ಲಿ ಬೇರೆ ಏನಾದರೂ ಮಿಕ್ಸ್ ಆಗಿದೆಯಾ?
ಕೇಳಬೇಕು ಆ ಅಂಗಡಿಯವ್ರನ್ನ, ಸಿಲ್ಕ್ ಮಾರ್ಕ್ ಇದು ಎಲ್ಲಿದೆ ಅಂತ, ಸರ್ಟಿಫಿಕೇಟ್ ಎಲ್ಲಿದೆ ಅಂತ. ಸೊ ಆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ನೋಡಿಬಿಟ್ಟು ನೀವು ತೊಗೊಂಡ್ರೆ ಆವಾಗ ನಿಮಗೆ ಗ್ಯಾರಂಟಿ ಇರುತ್ತೆ.
L P G based water heaters ಅಥವಾ ಗೀಸರ್ಸ್ ತುಂಬ ಜನ ಬಳಸ್ತಾ ಇದ್ದಾರೆ ಮತ್ತು ಅದು ಬೇಗ ನೀರು ಕಾಯುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಅದರ ಸೇಫ್ಟಿ ಬಗ್ಗೆ ಮತ್ತು ಅದರ ಸಂಬಂಧಪಟ್ಟಂತೆ ಏನು ಜನರಿಗೆ ಗೊತ್ತಿರಬೇಕು?
ಅದು ತುಂಬ ಹಾನಿಕಾರಕ. ಸುಮಾರು ಜನ ಮ್, ಸತ್ತೋಗಿದ್ದಾರೆ ಅದರಿಂದ, ಕಾರ್ಬನ್ ಮಾನಾಕ್ಸೈಡ್ ಪಾಯ್ಸನಿಂಗ್ ಆಗಿ. ಆ್ಯಂಡ್ ಎಷ್ಟೋ ಜನ ಕೋಮಟೋ ಸ್ಟೇಜ್ಗೆ ಹೊಟ್ಟೋಗಿದ್ದಾರೆ. ಕೆಲವ್ರಿಗೆ ಬೇರೆ ಥರ ಬ್ರೈನ್ ಎಫೆಕ್ಟ್ ಆಗಿದೆ. ಆ, ಯಾ ಹೇಗಾಗತ್ತೆ ಅಂದರೆ, ಸ್ನಾನ ಮಾಡೋಕ್ಕೆ ಅಂತ ಒಳಗೆ ಹೋಗ್ತಾರೆ, ಆಮೇಲೆ ಎಷ್ಟೊತ್ತಾದರೂ ಹೊರಗೆ ಬರಲ್ಲ. ಸೊ ಯಾಕೆ ಬರಲಿಲ್ಲ ಅಂತ ಮನೆಯವರು ಬಾಗಿಲು ತಟ್ಟಿ ಮಾಡಿ ಯಾಕೋ ಬರಲಿಲ್ಲ ಅಂತ ಕಡೆಗೆ ಬಾಗಿಲು ಮುರಿದು ಒಳಗೆ ನೋಡಿದ್ರೆ ಅವರು ಅಲ್ಲಿ ಬಿದ್ದಿರ್ತಾರೆ ಜ್ಞಾನ ತಪ್ಪಿ.